ಹಲೋ ಫ್ರೆಂಡ್ಸ್, ಹೇಗಿದ್ರಿ ಎಲ್ಲರೂ? ಫ್ರೆಂಡ್ಸ್, ನಾವಿವತ್ತು ಹರಿಹರಕ್ಕೆ ಹೋಗೋಣ ಅಂತ ಒಂದು ಪ್ಲ್ಯಾನ್ ಆಗಿತ್ತು ನಮ್ಮ ಟೀಮಿಂದ. ಹಾಗಾಗಿ ನಾವು ಹರಿಹರಕ್ಕೆ ಹೋಗುವ ಪ್ಲ್ಯಾನಿಂದ ನಾವೆಲ್ಲ ಹರಿಹರಕ್ಕೆ ಹೊರಟ್ವಿ. ಆ ಒಂದು ಸುಂದರ ಪ್ರತಿಮೆಯನ್ನು ನೋಡುವುದು ನಮ್ಮ ಒಂದು ಗುರಿಯಾಗಿತ್ತು. ಅದಕ್ಕೆ ನಮ್ಮ ಒಂದು ಟೀಮ್ ಇತ್ತು. ಆ ಟೀಮನ್ನು ನಾವು ಎಲ್ಲ ಒಟ್ಟುಗೂಡಿಸಿ ಆ ಟೀಮಿಂದ ನಾವು ಫಸ್ಟಿಗೆ ಹೊರಟ್ವಿ. ನಮ್ಮ ಮೊದಲ ಇಂಟೆನ್ಷನ್ ನಮ್ಮದು ಅಲ್ಲಿ ಪ್ರೇಯರನ್ನು ನಾವು ಪ್ರೇಯರಿಗೆ ಅಟೆಂಡ್ ಆಗಬೇಕು ಅನ್ನೋದು ನಮ್ಮ ಒಂದು ಗುರಿಯಾಗಿತ್ತು. ಹಾಗಾಗಿ ನಾವೆಲ್ಲ ನಮ್ಮ ಲೀಜನ್ ಆಫ್ ಮೇರಿಯ ಸದಸ್ಯರು ಎಲ್ಲರೂ ಸೇರಿ ಒಟ್ಟುಗೂಡಿ ಈ ಸಭೆಯ ಅಂದರೆ ಆ ಹರಿಹರ ಚರ್ಚಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ಹೊರಟ್ವಿ. ಅದಕ್ಕಿಂತ ಮುಂಚೆ ಪ್ರೇಯರ್ ಮಾಡೋಣ ಅಂತ ಹೇಳಿಬಿಟ್ಟು ಪ್ರೇಯರನ್ನು ನಾವು ಮಾಡಿದ್ವಿ.
ಹೋಗಿಯಪ್ಪ.
ಪ್ರೇಯರ್ ಎಲ್ಲ ಮುಗಿಸಿ ಆದಮೇಲೆ ನಮ್ಮ ಪ್ರಯಾಣ ವ್ಯಾನಲ್ಲೇ ಹೊರಟಿತ್ತು. ನನ್ನ ಫ್ರೆಂಡ್ ಭಾರಿ ಜೋರು ಮಾಡ್ತಾ ಇದ್ದಾಳೆ. ಓಕೆ, ನೀನು ಹೋಗಮ್ಮ ಅಂತ ಹೇಳ್ಬಿಟ್ಟು ಓಕೆ ಹೊರಟ್ವಿ. ನೆಕ್ಸ್ಟ್ ನಮ್ಮ ಟೀಮಿನ ಹೆಸರು ಲೀಜನ್ ಆಫ್ ಮೇರಿ. ನಮ್ಮ ಲೀಜನ್ ಆಫ್ ಮೇರಿಯ ಸದಸ್ಯರು ಎಲ್ಲರೂ ನಾವು ಇದರಲ್ಲಿ ಭಾಗವಹಿಸಿ ನಾವು ಇಲ್ಲಿಂದ ಪಯಣವನ್ನು ಮುಂದುವರಿಸಿದ್ವಿ. ನಮ್ಮ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂದರೆ ಫ್ರೆಂಡ್ಸ್, ನಕ್ಕು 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 ಅವತ್ತಿನ ದಿನವನ್ನು ನಾವು ತುಂಬಾ ಸೆಲೆಬ್ರೇಷನ್ ಮಾಡಿದ್ವಿ. ಈ ಒಂದು ಮೆಮೊರೇಬಲ್ನ ಒಂದು ಮೂಮೆಂಟ್ನ ನಮ್ಮ ಒಂದು ಲೈಫ್ನಲ್ಲಿ ನಾವು ಮರೀಲಿಕ್ಕೆ ಆಗಲ್ಲ, ಅಷ್ಟೊಂದು ಎಂಜಾಯ್ ಮಾಡಿದ್ವಿ. ನಮ್ಮ ಒಂದು ಟೀಮ್ ಇದೆಯಲ್ಲ, ಅದು ತುಂಬಾ ಎಲ್ರಿಗೂ ಇಷ್ಟವಾಗುವಂಥ ಒಂದು ಟೀಮು. ಹಾಗಾಗಿ ಎಲ್ಲರೂ ಕೋಆಪ್ರೇಟ್ ಮಾಡಿ ತುಂಬಾ ಎಂಜಾಯ್ ಮಾಡಿದ್ವಿ. ಒಬ್ಬರಿಂದ ಒಬ್ಬರಿಗೆ ಸಹಾಯ ಮಾಡೋದು, ನಮ್ಮ ಪ್ರೇಯರ್ ಮಾಡುವುದು, ಒಬ್ಬರು ಎಲ್ಲರ ಮನೆಗೆ ಹೋಗಿ ಪ್ರೇಯರ್ ಮಾಡೋದು ಇದೆಯಲ್ಲ, ತುಂಬಾ ಇಷ್ಟವಾಗುತ್ತೆ. ಅದರಿಂದ ಅವರಿಗೂ ಒಂದು ಒಳ್ಳೆಯ ಒಂದು ನಾವು ಹರಿಹರಕ್ಕೆ ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ಓಕೆನಾ ಫ್ರೆಂಡ್ಸ್, ಎಷ್ಟೊಂದು ಎಂಜಾಯ್ ಮಾಡಿದ್ವಿ ಅಂದರೆ ನೆಕ್ಸ್ಟ್ ನಮ್ಮ ಒಂದು ಇದರಲ್ಲಿ ನೋಡ್ಬೋದು, ಅಷ್ಟೊಂದು ಎಂಜಾಯ್ ಮಾಡಿದ್ವಿ.
तू काला घेते तसे. <laughs> त्याची दोरी दोर कडके, त्याची दोरी तू कडे उपकळ. ಅಯ್ಯೋ.
ಫೋಟೋ ತೆಗಿಯೋ ಒಂದು ಇಲ್ಲಿ ನಿಂತ್ಕೊಂಡು ಎಲ್ಲರೂ ತೆಗೀರಿ.
ಓ ದೇವ, ಅಲ್ಲ, ಇದೆಲ್ಲ ಬೇಕಾ? ಹಾ? ಛ. ಏ, ಅಲ್ಲಿ ಫೋಟೋ ಇದೇ ಬೇಕಿತ್ತು, ಇದೇ. ಥೋ, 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 ಥೋ. ಓ, ಓ, ಓ. ದೇವ್ರೇ. ಓ. ಅಯ್ಯೋ, ನನಗೆ ಆಗ್ತಿಲ್ಲ. ವಿಡಿಯೋನೇ ಬರುತ್ತೆ. ಹಾ, ಓಕೆ, ಓಕೆ.
ಜಾರ ಜಾರಿ. ಈ ತರ
ಶೋಧೆ. ಇದು ಬೇಕಾ? ಆ. ಆಯ್ತು ಆಯ್ತು.
ಅಲ್ಲೊಂದು ಪಾರ್ಕ್ ಇತ್ತು, ಅದನ್ನಲ್ಲಿ ನಾನು ತುಂಬಾ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟು ನಾವು ಅಯ್ಯನಕೆರೆ ಅಂತ ಹೇಳಿದ್ನಲ್ಲ, ಇದೇ ಇದು ಅಯ್ಯನಕೆರೆ. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಿಗಾದರೂ ಈ ಪ್ಲೇಸ್ನ ವಿಸಿಟ್ ಮಾಡುವಾಗಿದ್ದರೆ ಮಾಡ್ಬೋದು. ಯಾಕಂದರೆ ತುಂಬಾ ಗ್ರೀನರಿ ಇದೆಯಲ್ಲ, ನೋಡಲಿಕ್ಕೆ ಎರಡು ಕಣ್ಣುಗಳು ಸಾಕಾಗಲ್ಲ, ಅಷ್ಟು ಎಂಜಾಯ್ ಮಾಡಿಕೊಂಡು ಮನಗಳನ್ನು ಕಣ್ಮನಗಳನ್ನು ಸೆಳೆಯುವಷ್ಟಿದೆ ಆ ಒಂದು ರಮಣೀಯವಾದ ದೃಶ್ಯಗಳು. ಹಾಗಾಗಿ ನಮ್ಮ ಟೀಮ್ ಆ ಒಂದು ಪಯಣದಲ್ಲಿ ಪಾಲ್ಗೊಂಡು ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಓಕೆ, ನೋಡಿ ನಮ್ಮ ಟೀಮ್ನವರೆಲ್ಲ ಫೋಸ್ ಕೊಡ್ತಾರೆ, ಫೋಟೋ ತೆಗೀರಿ ಫೋಟೋ ತೆಗೀರಿ ಅಂತ ಹೇಳಿಬಿಟ್ಟು. ಓಕೆ, ಫೋಟೋ ತೆಗಿತಾ ಇದ್ದೀವಿ ನೋಡಿ ಅಂತ ಹೇಳ್ತಿದ್ವಿ. ಹಳ್ಳಕ್ಕೆಲ್ಲ ಅದರಲ್ಲಿ ಕೆಳಗಡೆ ನೆಗೆಯೋಕೆ ಹೋಗಬೇಡಿ, ಬನ್ನಿ ಬನ್ನಿ ಅಂತ ಕರೆದ್ವಿ. ಓಕೆ, ತುಂಬಾ ಎಂಜಾಯ್ ಮಾಡಿಕೊಂಡು ಆ ಒಂದು ಮೂಮೆಂಟ್ನ ಎಂಜಾಯ್ ಮಾಡ್ಕೊಂಡ್ವಿ. ಅಯ್ಯನಕೆರೆ ಅಂತಲೇ ತುಂಬ ಫೇಮಸ್ ಇರುವ ಒಂದೊಂದು ಪ್ಲೇಸ್ ಇದು. ಮಕ್ಕಳಿಗೆ ಆಟ ಆಡಲಿಕ್ಕೂ ಅಷ್ಟೇ, ಆಟ ಆಡಲಿಕ್ಕೂ ತುಂಬ ಚೆನ್ನಾಗಿದೆ ಅದು ಪ್ಲೇಸು. ಮತ್ತು ವಿಸಿಟಿಂಗ್ ಅಂದರೆ ನೋಡಲಿಕ್ಕೂ ಅಷ್ಟೇ ರಮಣೀಯವಾಗಿರುವಂಥ ಒಂದು ಪ್ಲೇಸ್ ಇದು. ಎಲ್ಲರೂ ಬಂದು ಒಂದು ಎಂಜಾಯ್ ಮಾಡಿಕೊಂಡು ಹೋಗ್ಬೋದು ಈ ಪ್ಲೇಸ್ಗೆ. ನೆಕ್ಸ್ಟು ನಮ್ಮ ಪಯಣವನ್ನು ಇಲ್ಲಿಂದ ನಾವು ಮುಂದುವರಿಸಿದ್ವಿ. ನೆಕ್ಸ್ಟ್ ನಮ್ಮ ಹರಿಹರಕ್ಕೆ. ಇದು ಬೀರೂರು ಕಡೂರೆಲ್ಲ ದಾಟ್ಬಿಟ್ಟು ಹೋಗಬೇಕು ಹರಿಹರ ಪ್ಲೇಸ್ಗೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆಯಲ್ಲ ಈ ಸೀನರಿ ಎಲ್ಲ ನೋಡಲಿಕ್ಕೆ.
ಆ ಕಡೆ ಕ್ಯಾಮ್ರಾ ಆಗಿದ್ದೀರಾ, ಇದು ಹೆಂಗೆ ಮಾಡೋದೀಗ? ಕ್ಯಾಮ್ರಾ ಆನ್ ಮಾಡೋಕ್ಕಾಗಲ್ಲ.
ಅಯ್ಯೋ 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 ಅಯ್ಯೋ, ಇನ್ನೇನು ಕೆಲಸ ನಂಗೂ ನಿಂಗೂ, ಟಿಂಗು ಟಾಂಗು ಟಿಂಗು, ಎಲ್ಲಿ ಟಿಂಗು ಟಾಂಗು ಟಿಂಗು. ಗಗನದಲ್ಲಿ ಮಳೆಯ ದಿನ, ಗುಡುಗಿನ ಜನನ, ಮಳೆಯ ಹಸಿರಿನ ಜನನ, ಮಲೆನಾಡಿನ ಮಲೆನಾಡಿನ ಹೊಸನಾದಿನ ಹೊಸತನ ಸವಿದಿನ. ಹಾಡಾಗಿ ಬಂತು ಆನಂದದಿಂದ.
ಹರೇ ರಾಮ ಹರೇ ಕೃಷ್ಣ ಹರೇ ರಾಮ. ಮಣಿ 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 ದಾರ ಜೊತೆ ಮಣಿ ಸೇರಿ ಚಂದ್ರದೊಂದು ಹಾರ. ಕಂದಾನ ಕಂದನ ಕಂದಾನ ಕಂದನ ಕಂದಾನ ಕಂದನ ಕಂದಾನ. ನಲಿ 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 ವೇಳೆ ಅದು ಹರಿಯದ ಪುಡಿಯಲ್ಲಿ ನಾಳೆ ಹೃದಯವು ಅರಳುವ ವೇಳೆ ಸವಿದ ಬರೆಯುವೆ ಓಲೆ. ಲೋಕವೇ ಹೇಳಿದ ಮಾತಿದು, ಬೇಡದ ಸಾಗರ ಕೇಳಿದು, ನಾಡಿದ ಚಿಂತೆಯಲ್ಲಿ ಮಾಡಬಾರದು, ಮಾಡಿದ ಮೂಲದಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗ್ಯ ವರಿಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ಮಂದಾರ ಹೂವೇ, ನಮ್ಮೂರ ಮಂದಾರ ಹೂವೇ,
ಗಜಮುಖನ ಗಣಪತಿ.
ನಾಳೆ
ನಾನು ಅದನ್ನ ಏನು ಸುಮಾರು ಮುಂದೆ ಗಾಡಿ ಮುಂದೆ ಬಂದರೆ ಬೋರ್ಡ್.
ನೆಕ್ಸ್ಟು ನಮಗೆಲ್ಲ ಊಟಕ್ಕೆಲ್ಲ ಸಮಯ ಬಂತು. ನಾವೆಲ್ಲ ಏನೇನು ಬೇಕು ಅಂತ ಚಾಯ್ಸ್ ಮಾಡಿಕೊಂಡು ಊಟ ಎಲ್ಲ ಮಾಡಿದ್ವಿ. ಏನು ಅಂದರೆ ಇಲ್ಲಿ ಮುದ್ದೆ ಅಂತೂ ಸಖತ್ತಾಗಿರುತ್ತೆ. ಭರಣಿ ಹೋಟೆಲನ್ನು ನಾವು ಚಾಯ್ಸ್ ಮಾಡ್ಕೊಂಡ್ವಿ ಇಲ್ಲಿ ದಾವಣಗೆರೆಯಲ್ಲಿ. ಓಕೆ, ಅಲ್ಲಿ ಊಟ ಎಲ್ಲ ನಾವು ಸ್ವಲ್ಪ ಜನ ಮುದ್ದೆ ಊಟ ಮಾಡಿದರು, ಸ್ವಲ್ಪ ಜನ ಬಿರಿಯಾನಿ ಊಟ ಮಾಡಿದರು. ಬಿರಿಯಾನಿ, ಕಬಾಬು, ಲಾಲಿಪಾಪು ತುಂಬ ವೆರೈಟೀಸ್ ಇತ್ತು. ಅದನ್ನು ತುಂಬ ಎಂಜಾಯ್ ಮಾಡಿಕೊಂಡು ಊಟ ಮಾಡಿಕೊಂಡು ಬಂದ್ವಿ. ಅಲ್ಲಿಂದ ನಮ್ಮ ಪಯಣ ಹರಿಹರಕ್ಕೆ ಎಂಟ್ರಿ ಕೊಡ್ತು. ಹರಿಹರದ ಇದು ನೋಡಿ ಫ್ರೆಂಡ್ಸ್, ಇದು ಹರಿಹರದಲ್ಲಿರುವ ಒಂದು ಹಳೆಯ ಚರ್ಚು. ಹಳೆಯ ಚರ್ಚ್ ಅಂದರೆ ಒಂದು ಬ್ರಾಹ್ಮಣರ ಒಂದು ಮನೆ. ಆ ಮನೆಯನ್ನೇ ಅವರು ನೆಕ್ಸ್ಟ್ ಇದನ್ನು ದೇವಾಲಯವಾಗಿ ಕಟ್ಟಿದ್ರು. ಬ್ರಾಹ್ಮಣನಿಗೆ ಅದು ತೋರಿಸ್ತೀನಿ, ಅದು ಸಮಾಧಿಯೆಲ್ಲ ಇಲ್ಲೇ ಇದೆ. ಆ ಪ್ರತಿಮೆಯೂ ಬ್ರಾಹ್ಮಣನಿಗೆ ಇಲ್ಲೇ ಸಿಕ್ಕಿತ್ತು. ಹಾಗಾಗಿ ಇದು ತುಂಬ ಪುಣ್ಯ ಪವಾಡಗಳು ನಡೆಯುವಂಥ ಒಂದು ಸ್ಥಳ ಅಂತಲೇ ಕರಿಬೋದು. ಇದರ ಜಾತಿ ಭೇದ ಅಂತ ಇರುವುದೇ ಇಲ್ಲ. ಹಿಂದೂಗಳು ಸಹ ಇದರಲ್ಲಿ ಪಾಲ್ಗೊಳ್ತಾರೆ. ನೋಡಿ, ಇದು ಭಕ್ತ ಬ್ರಾಹ್ಮಣನ ಸಮಾಧಿ ಇದೇ ಅದು ಸಮಾಧಿ. ಆ ಬ್ರಾಹ್ಮಣನಿಗೆ ಸ್ನಾನ ಮಾಡ್ತಿರಬೇಕಾದ್ರೆ ಆ ಮೂರ್ತಿ ಒಂದು ಕಾಣಸಿಕ್ಕಿತ್ತು. ಹಾಗಾಗಿ ಅದನ್ನು ಮನೆಯಲ್ಲಿ ತಂದು ಇಡಬೇಕಾದ್ರೆ ಮಕ್ಕಳೆಲ್ಲ ಆಟ ಆಡ್ತಿದ್ರು. ಬಟ್ ಆ ಮನೆಯಲ್ಲಿ ಪವಾಡನೇ ನಡೆದು ಹೋಯಿತು. ಅಂದಿನಿಂದ ಇಂದಿನವರೆಗೂ ಒಂದು ಪವಾಡವನ್ನು ಜರುಗುವಂತಹ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಯಾರಾದರೂ ವಿಸಿಟಿಂಗ್ ಕೊಡುವವರು ಇದ್ದರೆ ಖಂಡಿತವಾಗ್ಲೂ ಈ ಪ್ಲೇಸಿಗೆ ವಿಸಿಟ್ ಕೊಡಿ. ತುಂಬಾ ಒಂದು ಮೈಂಡ್ ಫ್ರೆಶ್ ಆಗುತ್ತೆ ಈ ಒಂದು ಪ್ಲೇಸ್. ಅದು ನೋಡಲಿಕ್ಕೆ ಅಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಮ್ಮ ಒಂದು ಟೀಮು ಈ ಒಂದು ಇದ್ರ ಹತ್ರ ಒಂದು ಫೋಟೋವನ್ನು ಕ್ಲಿಕ್ಕಿಸ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರು. ಓಕೆ, ಆ ಭಕ್ತ ಬ್ರಾಹ್ಮಣನಿಗೆ ಕಾಣಿಸಿಕೊಂಡ ಒಂದು ವರ್ಜಿನ್ ಮೇರಿ, ಅದನ್ನು ಅವರು ದಡದಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಆಕಸ್ಮಿಕವಾಗಿ ಕಾಲು ಜಾರಿತ್ತು. ಅವರು ಈಜ್ಕೊಂಡು ಬರಬೇಕಾದ್ರೆ ಮದರ್ ಮೇರಿ ಇದ್ದಾರಲ್ವ, ಅವರು ಕಾಣಿಸಿಕೊಂಡು ಅವರನ್ನು ಸೇಫ್ ಮಾಡಿದರು. ಅಂದಿನಿಂದ ಇಂದಿನವರೆಗೂ ಅವರು ಅದನ್ನು ಪಾಲಿಸ್ಕೊಂಡು ಬಂದರು. ಆಮೇಲೆ ಅವರ ಒಂದು ಸಮಾಧಿಯನ್ನು ಆ ಸ್ಥಳದಲ್ಲೇ ಇಟ್ಟಿದ್ದಾರೆ. ಅಂದರೆ ಸಮಾಧಿ ಮಾಡಿ ಆ ಪ್ಲೇಸನ್ನು ಹಾಗೆ ಇಟ್ಟಿದ್ದಾರೆ. ನೋಡಿ, ಇದೆ ಅದು ದರ್ಶನ ದೇಗುಲ ಅಂತ ಇದೆಯಲ್ವಾ, ಅದೇ ಇದು ಹಳೆಯ ಚರ್ಚ್. ಇಲ್ಲಿ ಪೂಜೆ ಎಲ್ಲ ನಡೆಯುತ್ತಂತೆ. ನೆಕ್ಸ್ಟ್ ನಾವು ಅಲ್ಲೇ ಇರುವ ಒಂದು ತುಂಗಭದ್ರಾ ನದಿಯ ಸಮೀಪವಿರುವ ಒಂದು ಹಿಂದೂ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಬಟ್ ಅಲ್ಲಿ ಅದು ಕ್ಲೋಸ್ ಇತ್ತು. ಬಟ್ ಅದರ ಒಂದು ವಿಸಿಟಿಂಗ್ ಕೊಡೋಣ ಅಂತ ಅಲ್ಲಿಗೆ ಪಯಣವನ್ನು ಮುಂದುವರಿಸಿದ್ವಿ. ಆ ಒಂದು ಸೆಂಟ್ರಲ್ ಇದೆಯಲ್ವಾ, ಅದು ಅವಾಗಿನ ಕಾಲದಲ್ಲಿ ಭರತನಾಟ್ಯವನ್ನು ಮಾಡ್ತಾ ಇದ್ರಂತೆ. ನೋಡಿ, ಇದು ಹರಿಹರೇಶ್ವರ ದೇವಸ್ಥಾನ ಅಂತ. ಯಾರಾದರೂ ಹಿಂದೂ ಭಕ್ತರು ಇದ್ದರೆ ಖಂಡಿತವಾಗ್ಲೂ ಈ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿ.
ಮೋಸ್ಟ್ಲಿ ನಮಗೆ ಅವತ್ತು ಸಿಗಲಿಲ್ಲ, ಬೀಗ ಹಾಕಿತ್ತು. ಅದರ ಟೈಮಿಂಗ್ಸ್ ನೋಡಿ ಈ ಥರ ಇದೆ. ನೀವು ಬೇಕಾದರೆ ಇಲ್ಲಿಗೆ ವಿಸಿಟ್ ಕೊಡ್ಬೋದು. ಅಲ್ಲಿ ತುಂಬ ಬಿಸಿಲಿತ್ತು, ನಮ್ಮ ಕಾಲೆಲ್ಲ ಸುಡ್ತಾ ಇತ್ತು. ಇದು ನಾವು ಬೇಲೂರು ಹಳೆಬೀಡು ಇದೆಯಲ್ವಾ, ಆ ಪ್ಲೇಸನ್ನೇ ನೋಡಿದಾಗೆ ನಮಗೆ ಅನುಭವ ಆಯಿತು. ಅಂದರೆ ತುಂಬಾ ಇತಿಹಾಸವನ್ನು ಹೊಂದಿರುವಂಥ ಈ ಪ್ಲೇಸು. ಅಲ್ಲಿ ಹರಕೆಗಳನ್ನೆಲ್ಲ ತೀರಿಸ್ಕೋ ಇದು ಮಾಡ್ತಾರಂತೆ. ಹಾಗಾಗಿ ಈ ಮರಕ್ಕೆ ಅದೆಲ್ಲೋ ಹರಕೆಯನ್ನು ಅವರೇನೋ ಹೇಳ್ತಾ ಇದ್ರು, ಬಟ್ ಅದರ ಬಗ್ಗೆ ನಮಗೆ ಜಾಸ್ತಿಯಾಗಿ ಗೊತ್ತಿಲ್ಲ. ಅದು ಹರಕೆಯನ್ನು ತೀರಿಸುವಂಥ ಮರ ಅಂತಲೇ ಅವರು ಹೇಳಿದರು. ಇಲ್ಲಿಂದನೇ ಹತ್ತಿರದಲ್ಲಿ ತುಂಗಭದ್ರಾ ನದಿ ಇದೆ, ಅದಕ್ಕೂ ನಾವು ವಿಸಿಟ್ನ ಕೊಟ್ವಿ. ಈ ಒಂದು ಪ್ಲೇಸ್ ತುಂಬಾ ಚೆನ್ನಾಗಿದೆ, ನೋಡಲಿಕ್ಕೂ ಅಷ್ಟೇ ತುಂಬಾ ರಮಣೀಯವಾಗಿ ಕಾಣುತ್ತೆ. ಇದೆ ನೋಡಿ ಫ್ರೆಂಡ್ಸ್, ಅದು ತುಂಗಭದ್ರಾ ನದಿ ಹತ್ತಿರದಲ್ಲೇ ಇರೋ ಈ ಪ್ಲೇಸನ್ನ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು ಇದಿದೆ, ಶಿವನ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ. ಅದು ಶಿವನ ಮೂರ್ತಿ ಇದೆಯಲ್ಲ, ತುಂಬ ಚೆನ್ನಾಗಿದೆ ಅದು ಮೂರ್ತಿ ನೋಡಲಿಕ್ಕೂ. ಈ ಪ್ಲೇಸಿಗೆ ಬರುವವರಿದ್ದರೆ ಈ ಒಂದು ಜಾಗಕ್ಕೆ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಈ ಪ್ಲೇಸ್ಗೆ ಬಂದುಬಿಟ್ಟು ನಮ್ಮ ಒಂದು ಎಂಜಾಯ್ ಮಾಡಿಕೊಂಡು ಆ ದಿನವನ್ನು ಕಳೆದ್ವಿ. ತುಂಬಾ ಎಂಜಾಯ್ ಆಯಿತು ನಮಗೆ. ಸ್ಪೆಷಲಿಯಾಗಿ ನಮ್ಮ ಹರಿಹರಕ್ಕೆ ಹೋಗುವಂಥ ಒಂದು ನಿರ್ಧಾರ ಇತ್ತು. ಪ್ರೇಯರ್ ನಮ್ಮ ಒಂದು ಗುರಿಯಾಗಿತ್ತು. ಹಾಗಾಗಿ ಎಲ್ಲವನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ವಿ ಅವತ್ತಿನ ದಿನವನ್ನು ನಾವು. ಈಗ ನೋಡಿ ಫ್ರೆಂಡ್ಸ್, ಈಗ ಬ್ಯಾಕ್ ಹೋದ್ವಿ. ಅಲ್ಲಿ ಪಕ್ಕದಲ್ಲಿ ಇದೆ ಶಿವನ ಒಂದು ಮೂರ್ತಿ, ಬಟ್ ಅಲ್ಲಿಗೆ ಆ ಒಂದು ಪ್ಲೇಸ್ ಕವರ್ ಆಗಿಲ್ಲ ಇದರಲ್ಲಿ. ನೆಕ್ಸ್ಟ್ ನಮ್ಮ ಒಂದು ಹರಿಹರಕ್ಕೆ ನಾವು ಎಂಟ್ರಿ ಕೊಟ್ವಿ. ನೋಡಿ ಫ್ರೆಂಡ್ಸ್, ಇದೇ ಇದು ಹರಿಹರ ದೇವ ಮಾತೆಯ ಗುಡಿ ಅಂತಲೇ ಹೇಳ್ಬೋದು. ಆರೋಗ್ಯ ಮಾತೆಯ ಒಂದು ಬೆಸಿಲಿಕ ಮಾತೆ, ತುಂಬಾ ಒಂದು ಪವಾಡವನ್ನು ನಡೆಯುವಂಥ ಒಂದು ಚರ್ಚ್ ಇದು. ಇದರ ಒಳಗಡೆನೆ ಅಲ್ಲಿ ಸಿಕ್ಕಿರುವಂಥ ಮೂರ್ತಿಯನ್ನು ಇಲ್ಲಿ ತಂದು ಇಟ್ಟಿದ್ದಾರೆ. ಆ ಮೂರ್ತಿಯನ್ನು ನೋಡಬೇಕಾದ್ರೆ ನಮಗೆ ಒಂದು ಅಯಸ್ಕಾಂತದಿಂದ ಎಳೆಯುವಂಥ ಶಕ್ತಿ ಆ ಮೂರ್ತಿಗಿದೆ. ಅಂದರೆ ಅಷ್ಟು ಒಂದು ಭಕ್ತಿ ನಮಗೆ. ಒಂದು 4 ಅವರ್ಸ್ ಪ್ರೇಯರ್ ಇತ್ತು ನಮಗೆ ಅಲ್ಲಿ. ಅಷ್ಟೊಂದು ಭಕ್ತಿಯಿಂದ ನಾವು ಪ್ರೇಯರ್ ಮಾಡುವಂಥ ಒಂದು ಸ್ಥಳ ಇದು. ಪವಾಡಗಳು ನಡೆಯುವಂಥ ಒಂದು ಮೂರ್ತಿ ಈ ದೇವಸ್ಥಾನದಲ್ಲಿ ನಿಮಗೆ ಕಾಣಸಿಗುತ್ತೆ. ನೆಕ್ಸ್ಟ್ ನೀವು ಬೇಕಾದರೆ ಇಲ್ಲಿಗೆ ಕ್ಯಾಂಡಲ್ ಎಲ್ಲ ಹಚ್ಚಿಸ್ಬೋದು. ನಿಮ್ಮ ಹರಕೆಗಳು ಏನಾದರೂ ಇದ್ದರೆ ಇಲ್ಲಿ ನೀವು ಹರಕೆ ಒಂದು ಡಬ್ಬಿಯನ್ನು ಇಟ್ಟಿದ್ದಾರೆ. ಅಲ್ಲಿ ಬೇಕಾದರೆ ಆ ಪ್ಲೇಸಲ್ಲಿ ಇಂಟೆನ್ಷನ್ ಏನಾದರೂ ಇದ್ದರೆ ಅದರಲ್ಲಿ ಹಾಕ್ಬೋದು. ಇಲ್ಲ ಅಂದರೆ ನಮ್ಮ ಪೂಜೆಯನ್ನೆಲ್ಲ ಕೊಡ್ಬೋದು. ಫಾದರ್ ನಮಗೋಸ್ಕರ ಸ್ಪೆಷಲ್ ಇಂಟೆನ್ಷನ್ ಇದ್ದರೆ ಅದನ್ನು ಅವರು ಇಟ್ಕೊಂಡು ಪ್ರೇಯರ್ ಮಾಡ್ತಾರೆ.
ನಾವು ಕ್ಯಾಂಡಲ್ನೆಲ್ಲ ಹಚ್ಚಿಬಿಟ್ಟು ಚರ್ಚಿನ ಒಳಗೆ ಹೋಗಿ ಪ್ರೇಯರ್ ಮಾಡಿದ್ವಿ. ಸೆಪ್ಟೆಂಬರ್ 8ಗೆ ಇದು ವಾರ್ಷಿಕ ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾರೆ ಈ ಚರ್ಚಲ್ಲಿ. ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಆಮೇಲೆ ಅಲ್ಲಿ ಆರಾಧನೆ, ಜಪಸಾರ, ಬಲಿ ಪೂಜೆ, ಆರಾಧನೆ, ಆಮೇಲೆ ನೊವೆನಗಳೆಲ್ಲ ನಡೆಯುತ್ತೆ ತಿಂಗಳ ಮೊದಲ ಶನಿವಾರದಂದು. ಹಾಗಾಗಿ ಇದೇ ನೋಡಿ ಫ್ರೆಂಡ್ಸ್, ಆ ಮೂರ್ತಿ, ಆ ಬ್ರಾಹ್ಮಣನಿಗೆ ಸಿಕ್ಕಿರುವಂಥ ಈ ಮೂರ್ತಿ ಚರ್ಚಿನ ಒಳಗಡೆನೆ ಈತನ ಇಟ್ಟಿದ್ದಾರೆ. ತುಂಬಾನೇ ಒಂದು ಮನವನ್ನು ಸೆಳೆಯುವಂಥ ಒಂದು ಆ ಮೂರ್ತಿ ತುಂಬಾನೇ ಇಷ್ಟ ಆಯಿತು ನನಗಂತೂ. ತುಂಬಾನೇ ಅಂದರೆ ಆ ಭಕ್ತಿಪೂರ್ವಕವಾಗಿ ಬೇಡಿಕೊಂಡು ಎಲ್ಲರಿಗೋಸ್ಕರ ಒಂದು ಪ್ರೇರಣೆ ಮಾಡಿಬಿಟ್ಟು ನಾವು ಬಂದ್ವಿ. ಮನವನ್ನು ಸೆಳೆಯುವಂಥ ಒಂದು ಆ ಮೂರ್ತಿಯನ್ನು ನೋಡಲಿಕ್ಕೆ ಎರಡು ಕಣ್ಣುಗಳೇ ಸಾಕಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ ಅದು ಮೂರ್ತಿ. ಇದೇ ಬ್ರಾಹ್ಮಣ ಕುಟುಂಬದ ಒಂದು ಫೋಟೋಗಳು ಅಲ್ಲಿ ಇಟ್ಟಿದ್ದಾರೆ. ಚರ್ಚಿನ ಒಳಗಡೆ ಇರುವುದರಿಂದ ಎವ್ರಿ ಡೇ 12 ಓ ಕ್ಲಾಕಿಗೆ ಇಲ್ಲಿ ಪ್ರೇಯರ್ ಇರುತ್ತೆ, ದಿವ್ಯ ಬಲಿ ಪೂಜೆ ನಡೆಯುತ್ತೆ. ನಂತರ ತಿಂಗಳ ಮೊದಲ ವಾರದಲ್ಲಿ ಮೊದಲನೇ ಶನಿವಾರದಂದು ನೊವೇನ ಪ್ರಾರ್ಥನೆ ಇರುತ್ತೆ. ನೀವು ಇದಕ್ಕೆ ಬೇಕಾದರೂ ಭೇಟಿ ಕೊಡ್ಬೋದು. ತುಂಬ ಪವಾಡವನ್ನು ನಡೆಯುವಂತಹ ಈ ಒಂದು ಆರೋಗ್ಯ ಮಾತೆಯ ಚರ್ಚಿಗೆ ನೀವು ವಿಸಿಟ್ ಕೊಡಿ. ನಾವು ಪೂಜೆಲಾದ್ಮೇಲೆ ನೋಡಿ ಈ ಥರ ಮೇರಿ ವರ್ಜಿನ್ ಮಾತೆಗೆ ಈ ಥರ ಒಂದು ಮೆರವಣಿಗೆಯನ್ನು ಮಾಡ್ತಾರೆ ಅವರು. ಅದು ಫುಲ್ 10 ಇರುತ್ತೆ. ಅದನ್ನೆಲ್ಲ ಮಾಡಿಬಿಟ್ಟು ನಾವು ಮತ್ತೆ ಆರಾಧನೆ ಇರುತ್ತೆ ಒಳಗಡೆ, ಚರ್ಚ್ ಒಳಗಡೆ, ಅದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ವಿ. ನೆಕ್ಸ್ಟ್ ನಾವು ಅಲ್ಲೇ ಒಂದು ಸೆಂಟ್ರ್ ಇರುತ್ತೆ, ಅಂದರೆ ಜಪಸರ ನಿಮಗೆ ಬೇಕು ಅಂದರೆ ಅಲ್ಲೇ ಒಂದು ಕೌಂಟ್ರ್ ಇರುತ್ತೆ. ನೀವು ಬೇಕಾದರೆ ಜಪಸರ ಬೇಕಾದರೆ ತಗೋಬೋದು, ಇಲ್ಲ ಶಿಲುಬೆ ಇಂಥ ಸ್ಟ್ಯಾಚ್ಯೂಸ್ಗಳು ಎಲ್ಲವೂ ಲಭ್ಯವಿರುತ್ತೆ, ಧೂಪ ಅಂಥವೆಲ್ಲ. ಮತ್ತು ಅಲ್ಲಿ ಚರ್ಚಿನಲ್ಲಿ ಬಟ್ಟೆಗಳೆಲ್ಲ ಕೊಡ್ತಾರೆ, ಅಂದರೆ ಅದನ್ನು ಅವರು ಇಲ್ಲಿ ಈ ಪ್ಲೇಸಲ್ಲಿ ಎಲ್ಲವನ್ನು ಕೊಡ್ತಾರೆ. ಅಂದರೆ ನೀವು ಬೇಕಾದ್ರೆ ದುಡ್ಡು ಕೊಟ್ಬಿಟ್ಟು ತಗೋಬೋದು. ಜೀಸಸ್ ಇದ್ದು ಅಂದರೆ ಮೇರಿ ಮಾತೆಗೆ ಅಂತಲೇ ಸೀರೆ ಎಲ್ಲ ಕೊಡ್ತಾರಲ್ವ, ಆ ಸೀರೆಗಳೆಲ್ಲ ಇರುತ್ತೆ. ಅದನ್ನು ನೀವು ಬೇಕಾದರೆ ಪರ್ಚೇಸ್ ಮಾಡ್ಕೋಬೋದು. ಅಂದರೆ ಕಮ್ಮಿ ರೇಟಿಗೆ ಇರುತ್ತೆ. ನಾವೆಲ್ಲ ನಮ್ಮ ಟೀಮಿನವರು ಒಂದು ಜಪಸರವನ್ನು ತಗೊಂಡ್ವಿ. ನಮ್ಮ ಟೀಮಿನ ಒಂದು ಗೋಲೆ ಆ ಜಪಸರ ಮಾತೆ. ಹಾಗಾಗಿ ನಾವೆಲ್ಲರೂ ಆ ಜಪಸರವನ್ನು ಬೈ ಮಾಡ್ಕೊಂಡ್ವಿ. ಆಮೇಲೆ ಊಟ ಎಲ್ಲ ಹಾಕಿ ಅಲ್ಲಿಂದ ನಮ್ಮ ಪಯಣವನ್ನು ಹಿಂತಿರುಗಿಸಿದ್ವಿ, ಅಂದರೆ ಬ್ಯಾಕ್ ಬಂದ್ವಿ. ಆಮೇಲೂ ಮೋಜು ಅಂದರೆ ಎಂಜಾಯ್ ಮಾಡಿಕೊಂಡು ಆ ದಿನವನ್ನು ಕಳೆದ್ವಿ. ಅವತ್ತು ನಾವು ತುಂಬ ಜನರ ಒಂದು ಇಂಟೆನ್ಷನ್ ಎಲ್ಲ ಇತ್ತು. ಎಲ್ಲರ ಒಂದು ಇಂಟೆನ್ಷನ್ ಹೊತ್ಕೊಂಡು ಅಲ್ಲಿ ಒಂದು ಆರೋಗ್ಯ ಮಾತೆಯ ಒಂದು ಬೆಸಿಲಿಕಕ್ಕೆ ಹೋಗ್ಬಿಟ್ಟು ಬಂದ್ವಿ. ತುಂಬಾ ಒಂದು ಖುಷಿ, ಆಮೇಲೆ ಸಮಾಧಾನವನ್ನು ತಂದುಕೊಟ್ಟ ಒಂದು ಈ ದೇವಸ್ಥಾನಕ್ಕೆ ಎಷ್ಟು ಹೇಳಿದರೂ ಸಾಕಾಗೋದಿಲ್ಲ.
ಫ್ರೆಂಡ್ಸ್, ಇವತ್ತಿನ ಈ ನನ್ನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ. Thank you so much.